ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಈಗ ನಾವು ಶ್ರೀಮದ್ಭಾಗವತದಲ್ಲಿ 1ನೇ ಸ್ಕಂದದ 13ನೇ ಅಧ್ಯಾಯದಲ್ಲಿದ್ದೇವೆ. ಇಲ್ಲಿ ದೇವರ್ಷಿ ನಾರದರು ಯುಧಿಷ್ಠಿರ ಮಹಾರಾಜನಿಗೆ ಭಗವಂತನ ಬಗೆಗಿನ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ಇವತ್ತಿನ ಶ್ರೀಮದ್ಭಾಗವತದ ಶ್ಲೋಕ 1ನೇ ಸ್ಕಂದದ 13ನೇ ಅಧ್ಯಾಯದ 48ನೆಯ ಶ್ಲೋಕ. ತದಿದಂ ಭಗವಾನ್ ರಾಜನ್ ಏಕ ಆತ್ಮಾತ್ಮನಾಂ ಸ್ವದೃಕ್ ಅಂತರೋನಂತರೋ ಭಾತಿ ಪಶ್ಯತಂ ಮಾಯಯೋರುಧಾ. ಓ ರಾಜನೇ, ಆದ್ದರಿಂದ ನೀನು ಏಕನಾದ ಅದ್ವಿತೀಯನಾದ ಸರ್ವಶ್ರೇಷ್ಠ ಭಗವಂತನನ್ನು ಮಾತ್ರ ನೋಡಬೇಕು. ಅವನು ತಾನೇ ವಿಭಿನ್ನ ಶಕ್ತಿಗಳಾಗಿ ತೋರುತ್ತಾನೆ. ಅವನು ಅಂತರಂಗ ಬಹಿರಂಗ ಎರಡರಲ್ಲೂ ಇದ್ದಾನೆ. ಹೇ ರಾಜನ್, ಅತಏವ ತುಮ್ ಏಕಮೇವಾದ್ವಿತೀಯ ಭಗವಂತ ಕೋ ದೇಖನಾ ಹೈ. ವೋ ಅಪ್ನೆ ಆಪ್ ವಿಭಿನ್ನ ಶಕ್ತಿ ಕೋ ದಿಖಾತಾ ಹೈ. वो अंतरंग ಬಹಿರಂಗ್ ದೋನೋ ತರಫ್ ಹೈ. ದೇವೋತ್ತಮ ಪರಮಪುರುಷನಾದ ಭಗವಂತನು ಏಕನೂ ಅದ್ವಿತೀಯನೂ ಆಗಿದ್ದಾನೆ. ಆದರೆ ಅವನು ಸ್ವತಃ ವಿಭಿನ್ನ ಶಕ್ತಿಗಳಿಂದ ಕಾಣಿಸಿಕೊಳ್ಳುತ್ತಾನೆ. ಅವನು ಸ್ವಭಾವತಃ ಆನಂದಮಯನಾಗಿದ್ದಾನೆ. ಜೀವಿಗಳೂ ಕೂಡ ಭಗವಂತನ ತಟಸ್ಥ ಶಕ್ತಿಯ ಪ್ರಕಟವೇ ಆಗಿವೆ. ಆ ಶಕ್ತಿ ಭಗವಂತನೊಂದಿಗೆ ಗುಣಾತ್ಮಕವಾಗಿ ಒಂದಾದದ್ದು. ಭಗವಂತನ ಅಂತರಂಗ ಮತ್ತು ಬಹಿರಂಗ ಶಕ್ತಿಗಳ ಒಳಗೆ ಮತ್ತು ಹೊರಗೆ ಎರಡೂ ಕಡೆ ಅಸಂಖ್ಯ ಜೀವಿಗಳು ಇದ್ದಾರೆ. ಆಧ್ಯಾತ್ಮಿಕ ಜಗತ್ತು ಭಗವಂತನ ಅಂತರಂಗ ಶಕ್ತಿಯ ಪ್ರಕಟಣವಾದ್ದರಿಂದ ಆ ಅಂತರಂಗ ಶಕ್ತಿಯಲ್ಲಿನ ಜೀವಿಗಳು ಬಹಿರಂಗ ಶಕ್ತಿಯ ಕಲ್ಮಶವಿಲ್ಲದೆ ಗುಣಾತ್ಮಕವಾಗಿ ಭಗವಂತನೊಂದಿಗೆ ಒಂದೇ ಆಗಿವೆ. ಭಗವಂತನೊಂದಿಗೆ ಗುಣಾತ್ಮಕವಾಗಿ ಒಂದೇ ಆಗಿದ್ದರೂ ಜೀವಿಗಳು ಐಹಿಕ ಜಗತ್ತಿನ ಕಲ್ಮಶದಿಂದಾಗಿ ವಿಕೃತವಾಗಿ ತೋರುತ್ತವೆ. ಆದ್ದರಿಂದ ಈ ಲೌಕಿಕ ಜಗತ್ತಿನಲ್ಲಿ ಹುಸಿ ಸುಖ ದುಃಖಗಳನ್ನು ಜೀವಿಯು ಅನುಭವಿಸುತ್ತಾನೆ. ಅಂತಹ ಅನುಭವಗಳೆಲ್ಲ ಕ್ಷಣಿಕವಾದವು ಮತ್ತು ಜೀವಾತ್ಮದ ಮೇಲೆ ಪರಿಣಾಮವನ್ನು ಉಂಟು ಮಾಡಲಾರವು. ಭಗವಂತನ ಗುಣಗಳಿಗೆ ಸಮಾನವಾದ ತನ್ನ ಗುಣಗಳ ಮರೆವಿನಿಂದ ಜೀವಿಗೆ ಅಂತಹ ಕ್ಷಣಿಕ ಸುಖ ದುಃಖಗಳ ಸಂವೇದನೆ ಉಂಟಾಗುತ್ತದೆ. ಆದರೂ ಜೀವಿಗೆ ಸ್ವತಃ ಭಗವಂತನಿಂದ ಅಂತರಂಗದಿಂದಲೂ ಬಹಿರಂಗದಿಂದಲೂ ನಿಯತವಾದ ಚೈತನ್ಯ ಸಂಚಾರವಿರುತ್ತದೆ.
ಅದರಿಂದ ಜೀವಿಯ ಪತಿತ ಸ್ಥಿತಿಯನ್ನು ಸರಿಪಡಿಸಬಹುದು. ಭಗವಂತನು ಅಂತರ್ಯಾಮಿ ಪರಮಾತ್ಮನಾಗಿ ಮತ್ತು ತನ್ನ ಪ್ರಕಟಿತ ರೂಪಗಳಾದ ಗುರು ಮತ್ತು ಅಪೌರುಷೇಯ ಗ್ರಂಥಗಳಿಂದ ಜೀವಿಯನ್ನ ಬಹಿರಂಗದಲ್ಲಿ ಸರಿಪಡಿಸುತ್ತಾನೆ. ಪ್ರತಿಯೊಬ್ಬನೂ ತನ್ನ ಉದ್ಧಾರಕ್ಕೆ ಭಗವಂತನ ಕಡೆ ನೋಡಬೇಕು. ಸುಖ ದುಃಖಗಳ ಹುಸಿ ತೋರಿಕೆಗಳಿಂದ ವಿಚಲಿತನಾಗಬಾರದು. ಆದರೆ ಪತಿತಾತ್ಮರನ್ನ ಸರಿಪಡಿಸಲು ಭಗವಂತನ ಬಾಹ್ಯ ಕಾರ್ಯಗಳಲ್ಲಿ ಅವನೊಂದಿಗೆ ಸಹಕರಿಸಲು ಪ್ರಯತ್ನಿಸಬೇಕು. ಭಗವಂತನ ಆಜ್ಞೆಯಿಂದಲೇ ಗುರುವಾಗಬೇಕು. ಭಗವಂತನೊಂದಿಗೆ ಸಹಕರಿಸಬೇಕು. ತನ್ನ ವೈಯಕ್ತಿಕ ಲಾಭಕ್ಕಾಗಿ, ಯಾವುದೋ ಐಹಿಕ ಪ್ರಾಪ್ತಿಗಾಗಿ, ವ್ಯಾಪಾರಕ್ಕೆ ದಾರಿ ಮಾಡಿಕೊಳ್ಳುವುದಕ್ಕಾಗಿ, ಹೊಟ್ಟೆಪಾಡನ್ನು ಗಳಿಸುವ ಉದ್ಯೋಗಕ್ಕಾಗಿ ಗುರುವಾಗಬಾರದು. ಸರ್ವಶ್ರೇಷ್ಠ ಭಗವಂತನತ್ತ ದೃಷ್ಟಿ ಇಟ್ಟ ಅವನೊಂದಿಗೆ ಸಹಕರಿಸುವ ಸದ್ಗುರುಗಳು ನಿಜವಾಗಿ ಗುಣಾತ್ಮಕವಾಗಿ ಭಗವಂತನೊಂದಿಗೆ ಒಂದಾಗಿದ್ದಾರೆ. ವಿಸ್ಮೃತಿಯನ್ನ ಪಡೆದವರು ಪರಾಂಗುಖ ಪ್ರತಿಬಿಂಬಗಳು ಮಾತ್ರ ಆಗಿದ್ದಾರೆ. ಆದ್ದರಿಂದ ಹುಸಿ ಸುಖ ದುಃಖಗಳ ವ್ಯವಹಾರಗಳಿಂದ ವಿಚಲಿತನಾಗದಿರಲು ಭಗವಂತನ ಅವತಾರದ ಗುರಿಯಾದ ಧರ್ಮ ಸಂಸ್ಥಾಪನೆಯ ಕಾರ್ಯವನ್ನು ನಿರ್ವಹಿಸಲು ಭಗವಂತನತ್ತ ಮಾತ್ರ ನೋಡಬೇಕೆಂದು ನಾರದರು ಯುಧಿಷ್ಠಿರನಿಗೆ ಸೂಚಿಸುತ್ತಿದ್ದಾರೆ. ಅದು ಅವನ ಪ್ರಧಾನ ಕರ್ತವ್ಯ. ಮುಂದಿನ ಶ್ಲೋಕ 49ನೆಯ ಶ್ಲೋಕ. ಸೋಯಮದ್ಯ ಮಹಾರಾಜ ಭಗವಾನ್ ಭೂತಭಾವನಃ ಕಾಲರೂಪೋವತೀರ್ಣೋಸ್ಯಾಮಭಾವಾಯ ಸುರದ್ವಿಷಾಂ. ದೇವೋತ್ತಮ ಪರಮಪುರುಷನಾದ ಭಗವಾನ್ ಶ್ರೀಕೃಷ್ಣನು ಜಗತ್ತಿನಿಂದ ಮತ್ಸರಿಗಳನ್ನು ಹೊರಹಾಕಲು ಈಗ ಕಾಲರೂಪನಾಗಿ ಧರೆಗೆ ಅವತರಿಸಿದ್ದಾನೆ. देवोत्तम परम पुरुष भगवान श्री कृष्ण इस जगत से ईर्ष्या यानी मत्सर गुणयुक्तों को मिटाने के लिए काल रूप से पृथ्वी में अवतरित हुए हैं। ಮನುಷ್ಯ ಜೀವಿಗಳಲ್ಲಿ ಎರಡು ವರ್ಗಗಳಿವೆ. ಒಂದು ಮತ್ಸರಿಗಳದ್ದು, ಇನ್ನೊಂದು ವಿಧೇಯರದ್ದು. ಸರ್ವಶ್ರೇಷ್ಠ ಭಗವಂತನು ಏಕನೂ ಸಕಲ ಜೀವಿಗಳ ತಂದೆಯೂ ಆಗಿದ್ದರಿಂದ ಮತ್ಸರಿಸುವ ಜೀವಿಗಳು ಕೂಡ ಅವನ ಮಕ್ಕಳೇ ಆಗಿದ್ದಾರೆ. ಆದರೆ ಅವರನ್ನು ಅಸುರರು ಎಂದು ಕರೆಯಲಾಗಿದೆ. ಪರಮಪಿತನಿಗೆ ವಿಧೇಯರಾದ ಜೀವಿಗಳನ್ನು ದೇವತೆಗಳೆಂದು ಕರೆಯಲಾಗಿದೆ. ಏಕೆಂದರೆ ಅವರು ಬದುಕಿನ ಐಹಿಕ ಭಾವನೆಯಿಂದ ಕಲುಷಿತರಾಗಿಲ್ಲ. ಅಸುರರು ಭಗವಂತನ ಅಸ್ತಿತ್ವವನ್ನು ಅಲ್ಲಗಳೆಯುವುದರಿಂದ ಭಗವಂತನ ಮತ್ಸರಿಗಳು ಮಾತ್ರವಲ್ಲ, ಇತರ ಸಕಲ ಜೀವಿಗಳ ಮತ್ಸರಿಗಳೂ ಆಗಿದ್ದಾರೆ. ಭಗವಂತನು ಅಸುರರನ್ನು ಈ ಜಗತ್ತಿನಿಂದ ತೊಲಗಿಸಿ ಪಾಂಡವರಂತಹ ದೇವತೆಗಳ ಆಳ್ವಿಕೆಯನ್ನು ಸ್ಥಾಪಿಸಿದಾಗ ಈ ಜಗತ್ತಿನಲ್ಲಿ ಅಸುರರ ಪ್ರಾಧಾನ್ಯವನ್ನು ಸಾಂದರ್ಭಿಕವಾಗಿ ತಿದ್ದಿದಂತಾಗುತ್ತದೆ. ಕಾಲ ಎಂಬ ಭಗವಂತನ ಪ್ರಚ್ಛನ್ನ ಬಿರುದು ಔಚಿತ್ಯಪೂರ್ಣವಾಗಿದೆ. ಆತ ಎಂದೂ ಅಪಾಯಕರನಲ್ಲ, ಆದರೆ ಅವನು ಶಾಶ್ವತತೆ, ಜ್ಞಾನ, ಆನಂದಗಳ ದಿವ್ಯ ರೂಪನಾಗಿದ್ದಾನೆ. ಭಕ್ತರಿಗೆ ಅವನ ನೈಜ ರೂಪ ತೆರೆದಿರುತ್ತದೆ. ಭಕ್ತರಲ್ಲದವರಿಗೆ ಕಾರಣರೂಪವಾದ ಕಾಲರೂಪನಾಗಿ ಕಾಣಿಸಿಕೊಳ್ಳುತ್ತಾನೆ. ಈ ಕಾರಣರೂಪ ಎಂದೂ ಅಸುರರಿಗೆ ಹರ್ಷದಾಯಕವಾಗಿರುವುದಿಲ್ಲ. ಆದ್ದರಿಂದಲೇ ಭಗವಂತನಿಂದ ಪರಾಜಿತರಾಗಲಾರೆವೆಂಬ ಸುರಕ್ಷಿತ ಭಾವನೆಯನ್ನು ಹೊಂದಲು ಅವರು ಭಗವಂತನನ್ನು ರೂಪರಹಿತನೆಂದು ಭಾವಿಸುತ್ತಾರೆ. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.